ಕಂಪ್ಲಿ ವಲಯ 2ರ ವಲಯ ಮಟ್ಟದ ಕ್ರೀಡಾಕೂಟ ಇಂದು ನಗರದ ಶಾಮಿಯ ಚಾಂದ್ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕಂಪ್ಲಿ ವಲಯ 2ರ ವಲಯ ಮಟ್ಟದ ಕ್ರೀಡಾಕೂಟಕ್ಕೆ ತಹಶೀಲ್ದಾರ್ ಶಿವರಾಜ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಇನ್ನು ಈ ಕ್ರೀಡಾಕೂಟದಲ್ಲಿ ಒಟ್ಟು 35 ಶಾಲೆಗಳು ಹಾಗೂ ಸುಮಾರು 500ಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಎಡಿ ಮಲ್ಲನಗೌಡ, ಇಸಿಒ ಟಿಎಂ ಬಸವರಾಜ್, ನಾಗನಗೌಡ, ದೊಡ್ಡಬಸಪ್ಪ, ರೇವಣ್ಣ, ಸವಿತಾ, ವೀರೇಶ್ ಮೂರ್ತಿ, ಸಿಆರ್ಪಿ ರೇಣುಕಾರಾಧ್ಯ ಮತ್ತು ಎಲ್ಲ ಶಾಲೆಯ ದೈಹಿಕ ಶಿಕ್ಷಕರು ಭಾಗಿಯಾಗಿದ್ದರು. ರಘುವೀರ್, Siddi TV, ಕಂಪ್ಲಿ.
ಸರ್, ವಲಯ 2ರ ಕಾರ್ಯದರ್ಶಿಗಳು ಮೂರ್ತಿ ಸರ್, ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
ಏ ಗುರು.
ಸರ್, ಸ್ವಲ್ಪ ಅದು ಕಬಡ್ಡಿ ಪಿಕ್ಚರ್ ಕಳಿಸ್ಕೊಡಿ. ಯಾರ ಕೈಗಾರ?
ಹಲೋ.
ತಳ ಕಬಡ್ಡಿ.